ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನು ನಿನ್ನೆ ಒಂದು ವಿಡಿಯೋ ಮಾಡಾಕಿದ್ದೆ. ನಾನು ಚೈನ್ ತಗೊಂಡೆ ಈ ರೀತಿ ಆನ್ಲೈನಲ್ಲಿ, ಅದು ಬಂದು ನನಗೆ ಈ ರೀತಿ ಮೋಸ ಆಯಿತು ಮತ್ತು ಅವರು ರಿಪ್ಲೈ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋ ಮಾಡಾಕಿದೆ. ಅದು ಎಷ್ಟು ಜನ ನನಗೆ ಕಮೆಂಟ್ ಮಾಡಿದ್ದೀರಾ ಅಂತಂದರೆ, ಯಪ್ಪ ನನಗೂ ನೋಡಿ ಒಂಥರ ಆಶ್ಚರ್ಯ ಅನಿಸ್ಬಿಡ್ತು. ಯಾಕೆಂದರೆ ನಾನು ನನಗೆ ಮಾತ್ರ ಈ ರೀತಿ ಮೋಸ ಆಗಿರ್ಬೋದು, ಮೋಸ್ಟ್ಲಿ ಬೈ ಚಾನ್ಸ್ ಮಿಸ್ ಆಗಿ ಈ ರೀತಿ ಆಗಿರ್ಬೋದೇನೋ ಅಂತೇಳಿ. ತುಂಬ ಜನ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಎಷ್ಟು ನನಗೆ ಮೋಸ ಆಗಿದೆ, ನನಗೆ ಮೋಸ ಆಗಿದೆ ಅಂತ, ಏನು ಅದು ಕಿವಿಗೆ ಹಾಕೊಳ್ಳೋ ಓಲೆ ಆಗ್ಬೋದು, ಚೈನ್ ಆಗ್ಬೋದು, ಸ್ಯಾರಿ ಆಗ್ಬೋದು, ಮತ್ತು ಒಂದಿಷ್ಟು ಎಲ್ಲ ಕಟ್ಟಾಯಿತು, ಅದು ರಿಟರ್ನ್ ಕೊಡಿ ಅಂದರೆ ಕೊಟ್ಟಿಲ್ಲ ಅಂತ ಎಷ್ಟು ಜನ ಕಮೆಂಟ್ ಮಾಡಿದ್ರಿ ಅಂತಂದರೆ, ಯಪ್ಪ ಈಗೆಲ್ಲ ಅಂದರೆ ಯಾರೋ ಒಬ್ಬರು ಮೋಸ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಇಷ್ಟೊಂದು ಜನ ಎಲ್ಲರಿಗೂ ಮೋಸ ಮಾಡ್ತಾರೆ ಅಂತ ನಾನು ಅಂದೇಕೊಂಡಿರಲಿಲ್ಲ. ಯಾಕೆಂದರೆ ಏನೋ ಒಬ್ಬೊಬ್ಬರು ಆ ರೀತಿ ಮಾಡಿರ್ಬೋದೇನೋ, ಮೋಸ್ಟ್ಲಿ ಈ ರೀತಿ ಏನೋ ಕಟ್ಟಾದಕ್ಕೆ ನನಗೇನು ರೆಸ್ಪಾನ್ಸ್ ಮಾಡಲಿಲ್ವನೋ ಅಂತ ನಾನು ಅಂದ್ಕೊಂಡೆ. ಯಾಕೆಂದರೆ ನಾವು ಹೇಳ್ಕೋಬೇಕಿದ್ರೆ ಮೋಸ್ಟ್ಲಿ ಅವ್ರಿಗೆ ಕಮೆಂಟ್ ಹಾಕ್ಬೇಕಿತ್ತು ನನಗಿದೆ, ನಮ್ಮದು ಇನ್ಸ್ಟಾ ಇದೆ, ಯೂಟ್ಯೂಬ್ ಇದೆ, ಈ ರೀತಿ ನಾವು ವೀಡಿಯೋ ಮಾಡಿ ಹಾಕ್ತೀವಿ ನಿಮ್ಮ ಅಂದರೆ ನಮ್ಗೆ ನಿಜವಾಗ್ಲೂ ಆ ಥರ ಒಂದು ಇದು ಇಲ್ಲ. ಯಾಕೆಂದರೆ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡಿಬೇಕು ಅನ್ನೋ ಒಂದು ನಮಗಿಲ್ವೇ ಇಲ್ಲ. ಯಾಕೆ ನಾವು ಒಂದು ಚೈನ್ ತೊಗೊಂಡಿದ್ವಿ, ಅವ್ರು ನಮಗೇನೋ ಮೋಸ ಮಾಡಿದ್ರು ಅಂತಂದರೆ ಅದೇ ರೀತಿ ನಾವು ಅವ್ರಿಗೆ ಮಾಡ್ತು ಅಂತಂದರೆ ನಮಗೂ ಇರೋ ಅವ್ರಿಗೂ ಇರೋ ವ್ಯತ್ಯಾಸ ಏನು ಹೇಳಿ. ಹಾಗೆ ಹೇಳ್ಬಿಟ್ಟು ನಾನು ಸುಮ್ಮನೆ ಅವರು ಸುಮ್ಮನೆ ಏನಕ್ಕೆ ಅವ್ರ ಪೇಜ್ ನೇಮ್ ಅಂತ ಹೇಳ್ಬಿಟ್ಟು ನಾನು ಯಾವುದು ಕೂಡ ನಾನು ಪೇಜ್ ನೇಮ್ ಹೇಳಲಿಲ್ಲ. ಹಾಗಾಗಿ ತುಂಬ ತುಂಬ ಜನ ಕಮೆಂಟ್ ಕೂಡ ಓಕೆ ಆಯಿತು ಕೂತಿರಲಿ, ಇಲ್ವಾ ಅವ್ರು ಬಂದಿಲ್ವಾ, ಸರಿ ಆಯಿತು ಕೂತ್ಕೊಂಡಿರು, ಓಕೆ.
ಅಮ್ಮಮ್ಮ ಇಲ್ಲ. ಆಮೇಲೆ ಹೋಯ್ತೀನಿ.
ನಾ ತುಂಬ ಜನ ಅವ್ರ ಪೇಜ್ ನೇಮ್ ಹೇಳಿ ಅಂತ ಹೇಳಿದರು. ತುಂಬ ಜನ ಒಂದಿಷ್ಟು ಪೇಜ್ ನೇಮ್ಗಳು ಕೂಡ ಕಳಿಸಿದ್ದಾರೆ, ನನಗೆ ಈ ಪೇಜಿಂದ ಮೋಸ ಆಯಿತು, ಈ ಪೇಜಿಂದ ಮೋಸ ಆಯಿತು ಅಂತ. ಒಬ್ರು ಯಾರೋ ನನಗೊಂದು ಪೇಜ್ ಕಳಿಸಿದ್ರು, ಅವ್ರ ಕಡೆಯಿಂದನೂ ನಾನು ಕೂಡ ಎರಡೆಳೆ ಚೈನು ಅಂತ ಹೇಳಿದ್ನಲ್ಲ, ಆ ಪಂಚಲೋಹದ್ದು ಅಂತ ಕಳಿಸ್ಕೊಟ್ರು, ಅದು ಕಟ್ಟಾಗಿತ್ತು ನೋಡಿ. ಅವರು ಕೂಡ ಒಬ್ರು ಮೆನ್ಷನ್ ಮಾಡಿದ್ದಾರೆ, ನಾನು ಕಟ್ಟಾಗಿರೋದನ್ನ ಕಳಿಸ್ಕೊಟ್ಟಿದ್ರು, ಅದು ರಿಟರ್ನ್ ತಗೊಳ್ಳಿಲ್ಲ ಅಂತ ಅದೇ ಪೇಜಿಂದ ನನಗೂ ಕೂಡ ತಗೊಂಡು ಒಬ್ಬರು ಕಮೆಂಟ್ ಮಾಡಿದ್ದಾರೆ. ನಾನು ಕೂಡ ತಗೊಂಡು ಅದು ಕಟ್ಟಾಗಿತ್ತು. ಸರಿ ಬಿಡು, ಅವರು ಏನೋ ರಿಪ್ಲೈ ಮಾಡಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಬೇರೆ ಇನ್ನೊಂದರಿಂದ ತರಿಸ್ದೆ ನಾನು ಅದನ್ನು. ಅದು ನೋಡಿದ್ರೆ ಈ ಥರ ಆಯಿತು. ನಾನು ನಿಜವಾಗ್ಲೂ ನಾವು ಇದನ್ನೆಲ್ಲ ನೋಡ್ತಾ ಇದ್ದರೆ ಬರೀ ಅವ್ರಿಗೆ ಮಾತ್ರ ದುಡ್ಡು ಹೋಗಬೇಕು, ನಮ್ಗೇನು ಈ ಥರ ಲಾಸ್ ಮಾಡ್ಕೊಳ್ಳೋದು ಅಂತ ಅನ್ನಿಸ್ತಾ ಇದೆ. ಮತ್ತು ಇನ್ನೊಂದು, ನೀವು ಅವ್ರು ಹಂಗೆ ಇವ್ರು ಹಿಂಗೆ ಅಂತ ಹೇಳ್ತಿದ್ದೀರಾ, ದಯವಿಟ್ಟು ಅದು ನನಗೆ ಬೇರೆಯವರು ಒಂದು ಪರ್ಸ್ನಲ್ ವಿಷಯ ಆಗ್ಬೋದು, ಬೇರೆಯವ್ರ ಬಗ್ಗೆ ನಾನು ವೀಡಿಯೋ ಮಾಡೋದಾಗ್ಬೋದು, ಅದು ನನಗೆ ಬೇಡದೇ ಇರೋ ವಿಷಯ. ನನ್ನದೇನಿದೆ ನಾನು ಅದನ್ನು ಮಾತ್ರ ನೋಡ್ಕೊಳ್ತೀನಿ, ಬೇರೆಯವ್ರ ಬಗ್ಗೆ ಎಲ್ಲ ಚಿಂತೆ ಮಾಡಲ್ಲ, ಬೇರೆಯವ್ರ ಬಗ್ಗೆ ಎಲ್ಲ ನಾನು ಕಮೆಂಟ್ ಮಾಡಲ್ಲ. ಯಾಕೆಂದರೆ ಅವ್ರವ್ರ ಇಷ್ಟ, ಅವ್ರು ಅವ್ರು ಹೇಗಿರ್ತಾರೆ ಅದು ಅವ್ರಿಗೆ ಸೇರಿದ್ದು, ನಾನು ಹೇಗಿರ್ತೀನಿ ಅದು ನನಗೆ ಸೇರಿದ್ದು. ಯಾಕೆಂದರೆ ನಾನು ಯಾವ ಯಾವಾಗಲೂ ಅಷ್ಟೇ, ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಫ್ಯಾಮಿಲಿ ಆಯಿತು, ನನ್ನ ಮನೆ ಆಯಿತು, ನಾವು ಏನು ಬೇಕೋ ಅದನ್ನು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಹೊರತು ಇನ್ನೊಬ್ರ ಬಗ್ಗೆ ಇನ್ನೊಬ್ಬ ಮತ್ತೊಬ್ಬರ ಬಗ್ಗೆ ನಾನು ಗಾಸಿಪ್ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ನಾನು ಯಾವಾಗಲೂ ಜೀವನ ಮಾಡ್ಕೊ ಬಂದವಳು ಅಲ್ಲ, ಮತ್ತು ಯೂಟ್ಯೂಬ್ ಮಾಡ್ಕೊಂಡು ಬಂದಿಲ್ಲ. ನೀವು ನನ್ನ ವೀಡಿಯೋ ಎಲ್ಲ ತುಂಬ ನೋಡಿರ್ಬೋದು. ನನ್ನ ಪರ್ಸ್ನಲ್ ಏನಾರು ಇತ್ತಾ, ನನ್ನ ಮನಸ್ಸು ಬೇಜಾರಾಯ್ತಾ, ಅದ್ರ ಬಗ್ಗೆ ಮಾತ್ರ ನಾನು ಯಾವಾಗಲೂ ವೀಡಿಯೋಲ್ಲಿ ಹೇಳ್ಕೊಳ್ತೀನಿ, ಈ ಥರ ಆಯಿತು ಅಂತ ಹೇಳ್ಬಿಟ್ಟು. ಅದನ್ನು ಬಿಟ್ಟು ನಾನು ಯಾವುದೇ ಒಂದು ಗಾಸಿಪ್ ತಗೊಂಡು ಅವ್ರು ಹಂಗೆ ಇವ್ರು ಹಿಂಗೆ ಮತ್ತೊಬ್ರು ಹಿಂಗೆ ನನಗೆ ಯಾವುದು ಬೇಡದೇ ಇರೋದು. ನಮ್ಮ ಮನೆಯದು ಏನಿದೆ ಅದನ್ನು ಮಾತ್ರ ನಾವು ನೋಡ್ಕೊಂಡು ಹೋಗಬೇಕು.
ಬೇರೆಯವ್ರ ವಿಷಯ ಎಲ್ಲ ಯಾಕೆ ನಾನು ದಯವಿಟ್ಟು ನಾನು ಇನ್ನೊಂದು ಕೇಳ್ಕೊಳ್ಳೋದು ಇಷ್ಟೇ, ಬೇರೆಯವ್ರ ಬಗ್ಗೆ ಎಲ್ಲ ಬಂದು ನನ್ನದರಲ್ಲಿ ನನ್ನ ಫಾಲೋವರ್ಸಿಗೆ ಕೇಳ್ಕೊಳ್ಳೋದು ಇಷ್ಟೇ. ನನ್ನ ಫಾಲೋವರ್ಸು ನನ್ನ ಥರನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಬೇರೆ ಬೇರೆಯವ್ರು ಹೆಂಗೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಅವ್ರು ಯಾವ್ಯಾವ ಥರ ಇರ್ತಾರೆ ಅದೇ ರೀತಿ ಅವ್ರಿಗೂ ಕೂಡ ಫಾಲೋವರ್ಸ್ ಬರ್ತಾರೆ ಅಂತ ನಾನು ಅಂದ್ಕೊಂಡಿರ್ತೀನಿ. ನಾವು ಯಾರಿಗೆ ನಾವು ಯಾವ ಥರ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ, ನಾವು ಎಷ್ಟು ಯಾವ ರೀತಿ ಮಾತಾಡ್ತೀವಿ, ನಾವು ಯಾವ ರೀತಿ ಇರ್ತೀವಿ, ನಾವು ಯಾವ ರೀತಿ ನಡ್ಕೊಳ್ತೀವಿ ಮನೆಗಳಲ್ಲಿ, ನಮ್ಮ ಮಕ್ಕಳ ಜೊತೆ ಆಗ್ಬೋದು, ಮನೆಯವ್ರ ಜೊತೆ ಆಗ್ಬೋದು, ಮನೆಯಲ್ಲಿರೋ ಫ್ಯಾಮಿಲಿನ ನಾವು ಯಾವ ರೀತಿ ಗೌರವಿಸ್ತೀವಿ, ಅದು ಅದೇ ರೀತಿ ನನ್ನ ಒಂದು ಫಾಲೋವರ್ಸು ಅದೇ ರೀತಿ ಇದ್ದಾರೆ ಅಂತ ನಾನು ಕೂಡ ಅಂದ್ಕೊಂಡು ಭಾವಿಸ್ತೀನಿ. ನಾನು ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಬೇರೆ ಅವ್ರದಂಗೆ ಇವ್ರದಂಗೆ ಇನ್ನೊಬ್ರದಂಗೆ ದಯವಿಟ್ಟು ಯಾರು ನನಗೆ ಬೇರೆಯವ್ರ ವಿಷಯನ ಕಮೆಂಟ್ ಮಾಡಬೇಡಿ. ನನ್ನ ಫಾಲೋವರ್ಸು ನನ್ನ ಬಗ್ಗೆ ಕಮೆಂಟ್ ಮಾಡಿ, ನಿಮ್ಮ ಬಗ್ಗೆ ಏನಾದ್ರು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಿಮ್ಮದು ಅಂದರೆ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ ಕನ್ನಡದಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಪ್ರತಿಯೊಬ್ಬರು ಕೂಡ ರಿಪ್ಲೈ ಮಾಡ್ತೀನಿ. ನನಗೆ ಇಂಗ್ಲೀಷಲ್ಲಿ ನೀವು ಏನಾದರೂ ಬಂದು ಮೆಸೇಜ್ ಹಾಕ್ತಂದರೆ ಖಂಡಿತವಾಗ್ಲೂ ನನಗೆ ಇಂಗ್ಲೀಷ್ ಬರೋದಿಲ್ಲ, ಬಿಲ್ಕುಲ್ ಬರೋದಿಲ್ಲ. ಕನ್ನಡ ನೀವು ಮೆಸೇಜ್ ಮಾಡಿ ನಾನು ಖಂಡಿತ ಆವಾಗಲೇ ರಿಪ್ಲೈ ಕೊಡ್ತೀನಿ. ಅದನ್ನು ಬಿಟ್ಟು ಬೇರೆಯವ್ರ ವಿಷಯಗಳಂತೂ ದಯವಿಟ್ಟು ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿಬಿಡಿ. ಯಾಕೆ ಅಂದರೆ ನೀವು ಇಂಗ್ಲೀಷಲ್ಲಿ ಏನೇನೋ ಕಮೆಂಟ್ ಮಾಡಿಬಿಟ್ರೆ ಅದನ್ನು ಕೂಡ ನನಗೆ ಓದಿ ನೀವು ಒಳ್ಳೇದು ಮಾಡಿದ್ದೀರೋ ಕೆಟ್ಟದ್ದು ಮಾಡಿದ್ದೀರೋ ಮತ್ತು ಅದಕ್ಕೆ ರಿಪ್ಲೈ ಏನು ಮಾಡಬೇಕು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಕೇಳೋದಿಷ್ಟೇ, ನನ್ನ ಬಗ್ಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮಗಳ ಬಗ್ಗೆ ಏನಾದರೂ ಇದ್ದರೆ ಪ್ರಾಬ್ಲಮ್ಮು ಇನ್ನೊಂದು ಒಳ್ಳೇದು ಕೆಟ್ಟದ್ದು ಏನಾದ್ರು ಶೇರ್ ಮಾಡ್ಕೋಬೇಕು ಅಂದರೆ ನನ್ನ ಜೊತೆ ಕಮೆಂಟ್ ಮಾಡಿ. ಅದು ಬಿಟ್ಟು ಬೇರೆಯವ್ರ ಬಗ್ಗೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಕಮೆಂಟ್ ಮಾಡಿಬಿಡಿ ಬೇರೆಯವ್ರ ವಿಷಯನ. ನಾನು ಯಾಕೆಂದರೆ ನನಗೆ ಬೇರೆ ಇನ್ನೊಂದು ಮತ್ತೊಂದು ಅದೆಲ್ಲ ಬೇಡ, ನನ್ನ ಮನದೇ ಬೇಜಾನಿದೆ, ಅದನ್ನೇ ಸಾಲ್ವ್ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋದರೆ ಸಾಕು. ಬೇರೆ ಬೇರೆದೆಲ್ಲ ನನಗೆ ಏನಕ್ಕೆ ಬೇಕು ಅಲ್ವಾ, ಗಾಸಿಪ್ಪು ಆಳು ಮೂಳು ಮತ್ತೊಂದೆಲ್ಲ. ಯಾಕಂದರೆ ಅವ್ರವ್ರದ್ದೇ ಆದ ಒಂದೊಂದು ಇದಿರುತ್ತೆ, ಅದಷ್ಟು ಬಿಟ್ಟರೆ ಬೇರೆ ಅವ್ರಿಂಗೆ ಇವ್ರಿಂಗೆ ನಾನು ಒಳ್ಳೆಯವರು ಇನ್ನೊಬ್ರು ಕೆಟ್ಟವರು ಅದು ಬೇಡ. ಅವ್ರವ್ರಿಗೆ ಅವರೇ ಒಳ್ಳೆಯವರು. ಈಗ ನನಗೆ ನಾನೇ ಒಳ್ಳೆಯವಳು, ಬೇರೆಯವ್ರಿಗೆ ನಾವೆಲ್ಲರಿಗೂ ಒಳ್ಳೆಯವ್ರು ಆಗೋಕ್ಕಾಗಲ್ಲ ಅಲ್ವಾ. ನನ್ನ ಇಷ್ಟಪಡೋರಿಗೆ ನಾನು ಒಳ್ಳೆಯವರಾದರೆ ಇನ್ನೊಂದಷ್ಟು ಜನಕ್ಕೆ ನಾವು ಕೆಟ್ಟವರಾಗೆ ಕಾಣ್ಬೋದು. ನಾವು ಪ್ರತಿಯೊಬ್ಬ ವ್ಯಕ್ತಿ ಕೂಡ ಪ್ರತಿಯೊಬ್ಬ ಮನುಷ್ಯ ಕೂಡ ಎಲ್ಲರಿಗೂ ಒಳ್ಳೆಯವ್ರಾಗಕ್ಕಾಗಲ್ಲ, ಎಲ್ಲರಿಗೂ ಕೂಡ ಕೆಟ್ಟವರಾಗಕ್ಕಾಗಲ್ಲ. ಒಂದಿಷ್ಟು ಜನಕ್ಕೆ ಒಳ್ಳೆಯವರಾಗಿ ಕಾಣಿಸ್ತೀವಿ, ಒಂದಿಷ್ಟು ಜನಕ್ಕೆ ಕೆಟ್ಟವರಾಗಿ ಕಾಣಿಸ್ತೀವಿ, ಅದು ಮಾಮೂಲಿ. ಹಾಗಾಗಿ ಮತ್ತು ನೀವು ಒಂದು ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ ಈ ಥರ ಒನ್ ಗ್ರಾಮ್ ಗೋಲ್ಡ್ದು ಅಂತ. ಇಲ್ಲ, ನಾನು ಪಂಚಲೋಹದ್ದು ಅಂದ್ಬಿಟ್ಟೆ ತರಿಸಿದ್ದು, ಅದು ಒಂದು ಗ್ರಾಮ್ ಗೋಲ್ಡ್ದು ಅದೆಲ್ಲ ನಾನು ಯಾವಾಗಲೂ ತ ಆ ಥರದ್ದೆಲ್ಲ ನೀವು ನೋಡಿರ್ಬೋದು. ನಾನು ಜಾಸ್ತಿ ರೋಡ್ ಗೋಲ್ಡ್ದೆಲ್ಲ ಯೂಸ್ ಮಾಡೋದಿಲ್ಲ. ಅದು ಬಿಟ್ಟು ನಾನು ಅದೇ ಈ ಥರ ಹೇಳಿದ್ನಲ್ಲ, ಆ ಚೈನೆಲ್ಲ ಹೊರಗಡೆ ಹಾಕ್ಕೊಂಡು ಇವಾಗ ಮೈ ಮೇಲೆಲ್ಲ ಲಕ್ಷಾಂತರ ರೂಪಾಯಿ ಚೈನ್ ಹಾಕ್ಕೊಂಡು ಓಡಾಡೋದು ಬೇಡ. ಇವಾಗ ಎಲ್ಲಿ ರಂಗೋ ಮನೆ ಬಾಗಿಲಲ್ಲಿ ರಂಗೋಲಿ ಬಿಡ್ತಾ ಇದ್ದಾರೆ ಅನ್ನೋರ ಹತ್ರನೇ ಬಿಡ್ತಾ ಇಲ್ಲ. ಸ್ವಲ್ಪ ಈಚೆ ವಾಕಿಂಗ್ ಹೋಗಿ ಬರ್ತೀವಿ, ಮಕ್ಳು ಸ್ಕೂಲಿಂದ ಬರೋ ಮಕ್ಕಳನ್ನ ಹೊರಗಡೆ ಹೋಗಿ ಬಾಗಿಲಲ್ಲಿ ನಿಂತ್ಕೊಂಡು ಕರ್ಕೊಂಡು ಬರ್ತಾ ಇದ್ದೀವಿ ಅಂತ ಅನ್ನೋರ ಹತ್ರನೇ ಮಾತಾಡಿಕೊಂಡು ನಾವು ಆ ಅಡ್ರೆಸ್ ಈ ಅಡ್ರೆಸ್ ಅಂತ ಕೇಳಿಕೊಂಡು ಬಂದು ನಿಂತ್ಕೊಂಡು ಕತ್ತಲ್ಲಿರೋ ಚೈನು ಅದೆಲ್ಲ ಇಲ್ದಂಗೆ, ಅದರಿಂದ ಇಲ್ಲಿ ನಮ್ಮ ಅಂತ ನಾವಿರೋಂಥ ಒಂದು ಏರಿಯಾಗಳಲ್ಲೆಲ್ಲ ತುಂಬ ಆಗೋಗಿದೆ. ನನಗೆ ಅದೇ ಭಯ ಆಗೋಗಿ ನಾನು ಒಂದು ಬೇಡಪ್ಪ, ಯಾಕೆ ಈಗ ಐವತ್ತು ಗ್ರಾಮ್ ಚೈನ್ ಇದೆ ಅಂತಂದರೆ ನಿಮಗೆ ಒಂದು ಐವತ್ತು ಗ್ರಾಮ್ ಚೈನ್ ಮಾಡ್ತೀನಿ ಅಂದರೆ ಐವ ಈಗ ಐದು ಲಕ್ಷ ದುಡ್ಡೇ ಬೇಕು. ಹತ್ತು ಗ್ರಾಮ್ ಚೈನ್ಗೆ ಒಂದು ಲಕ್ಷ ದುಡ್ಡು ಬೇಕು ಅಂತಲ್ಲ, ಐದು ಗ್ರಾಮ್ ಐವತ್ತು ಗ್ರಾಮ್ ಚೈನ್ ಮಾಡಿಸ್ಕೊಳ್ತೀನಿ ಅಂದರೆ ಐದು ಲಕ್ಷ ದುಡ್ಡು ಬೇಕು. ಅದು ಯಾಕೆ ಇಲ್ಲದೆ ಇರೋದು ಮೈ ಮೇಲೆ ಹೇಳ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಅದನ್ನು ತೆಗೆದಿಟ್ಟು ಮತ್ತು ನಾನು ಇದನ್ನು ತಗೊಂಡೆ. ಅದು ಬಿಜಿ ಬೇಬಿನೆಲ್ಲ ಸ್ಕೂಲ್ಗೆ ಹೊರಗಡೆ ಕರ್ಕೊಂಡೋಗಿ ಅಲ್ಲಿ ಬಿಡಬೇಕು, ಅಲ್ಲಿಂದ ಮನೆ ಒಳಗಡೆ ಕರ್ಕೊಂಡು ಬರಬೇಕು, ಒಂದು ತರಕಾರಿ ಅವ್ರು ಬಂದರು ಅದನ್ನು ಹೊರಗಡೆ ಹೋಗಬೇಕು, ಮತ್ತು ಇನ್ನೊಂದು ಮತ್ತು ಅದು ಪಾರ್ಕು ಅಂತ ಹೋಗ್ತಾ ಇರಬೇಕು. ಅದು ಯಾಕೆ ಬೇಕು ಅಲ್ವಾ ಸುಮ್ಮನೆ ನಮ್ಮ ಇದು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು ಅನ್ನೋ ಪಂಚಲೋಹದ್ದು ಅದು ಅಂತ ಅನ್ನೋದಕ್ಕೆ ನಾನು ತರಿಸ್ಕೊಂಡೆ. ಯಾಕೆಂದರೆ ಮೊದಲೇ ನನಗೆ ಇವೆಲ್ಲ ಆಗೋದಿಲ್ಲ, ಕುತ್ತಿಗೆ ಎಲ್ಲ ಬ್ಲ್ಯಾಕ್ ಆಗೋದಾಗೋದು, ಅದ್ರ ಜೊತೆ ಇಚ್ಚಿಂಗ್ ಬಂದು ಸಣ್ಣ ಸಣ್ಣ ಗುಳ್ಳೆ ಈ ಥರ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ನಾನು ಯಾವುದೋ ಆ ಥರದ್ದು ಹಾಕೊಳ್ಳೋದೇ ಇಲ್ಲ. ಕಿವಿಗಾದರೂ ಅಷ್ಟೇ, ಕತ್ಗಳಿಗಾದರೂ ಅಷ್ಟೇ, ನಾನು ಯಾವುದು ಜಾಸ್ತಿ ರೋಡ್ಗಳದೆಲ್ಲ ಯೂಸೇ ಮಾಡ್ತಿರ್ಲಿಲ್ಲ. ಅಂತಲ್ಲಿ ಇದೊಂದು ತರಿಸ್ಕೊಂಡು ಇದೊಂದು ವೀಡಿಯೋ ಮಾಡಾಕಿದೆ, ಮಾಡಬೇಕು ಅನ್ನಿಸ್ತು. ತುಂಬ ಜನ ಇವಾಗ ನಾ ಕಮೆಂಟ್ ಮಾಡಿದ್ದೀರಾ ನೋಡಿ, ನನಗೂ ಮೋಸ ಆಯಿತು ನನಗೂ ಮೋಸ ಆಯಿತು ಅಂತ. ಆದಷ್ಟು ನಿಮಗೆ ಗೊತ್ತಿರೋರ ಹತ್ರ ಹತ್ರಕ್ಕೆ ಹೋಗಿ ತಗೊಳ್ಳಿ, ಸುಮ್ಮನೆ ಏನಕ್ಕಲ್ವಾ ದುಡ್ಡೆಲ್ಲ ಕೊಟ್ಟು ವೇಸ್ಟ್ ಮಾಡಿಕೊಂಡು ಈ ಥರ ರೆಸ್ಪಾನ್ಸ್ ಕರೆಕ್ಟಾಗಿ ಬರಲಿಲ್ಲ ಅಂತಂದರೆ ಈ ಥರ ಆಗುತ್ತೆ. ಅಂದರೆ ನಮ್ಮ ಹೆಣ್ಮಕ್ಳು ಏನಂದರೆ ಸ್ವಲ್ಪ ಅಷ್ಟೋ ಇಷ್ಟೋ ಕೂಡಿಟ್ಕೊಂಡಿರೋ ದುಡ್ಡಲ್ಲಿ ಹೊರಗಡೆ ಹೋಗಿ ಏನು ತರೋದು ಅಂತ ಹೇಳ್ಬಿಟ್ಟು ಈ ಥರ ಆನ್ಲೈನಲ್ಲಿ ತಗೊಳ್ಳೋಕ್ಕೆ ಇಷ್ಟಪಡ್ತಾರೆ. ಮನೆ ಹತ್ರ ಬರುತ್ತಲ್ಲ ಬಿಡಿಯಪ್ಪ ಆನ್ಲೈನಲ್ಲಿ ತಗೊಂಡ್ರೆ, ಆಮೇಲೆ ಮತ್ತೆ ಅಷ್ಟು ಫಾಲೋವರ್ ಇರ್ತಾರೆ, ಅಷ್ಟೆಲ್ಲ ಇರ್ತಾರೆ, ಮೋಸ ಆಗಲ್ಲ ಅಲ್ವಾ ನಮಗೆ, ಅವರು ಒಂದು ಜೆನ್ಯೂನ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆಸೆ ಪಡ್ತಾರೆ. ಅಂದರೆ ನಾವು ಕೂಡ ಅದೇ ರೀತಿ ಆಸೆ ಪಟ್ಟರು, ಯಾಕೆಂದರೆ ನಮ್ಗೆ ಅನಿಸ್ತದೆ ನಾವು ಹೆಂಗಿರ್ತೀವಿ ಹಂಗೆ ಅವ್ರುಗಳು ಇರ್ತಾರೆ ಅಂತ ನಾವು ನಂಬಿಡ್ತೀವಿ. ಆದರೆ ನಂಬಿಕೆಗೆ ಈ ಥರ ಮೋಸ ಆಗ್ಬಿಡ್ತದೆ ಅಂದರೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ. ಇದಿಷ್ಟೇ ನಾನು ತಗ್ಸ್ಕೊಂಡು ತಂದು ತರಿಸಿದ್ದು ಪಂಚಲೋಹದ್ದು ಅಂತೇಳಿ. ಇದು ಪಂಚಲೋಹದ್ದಲ್ಲ, ಪಂಚಲೋಹ ಅದು ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಆಗಲ್ಲ. ನಾನು ಯಾಕೆ ಅಂದರೆ ಇನ್ನೊಂದು ತರಿಸಿದೆ ನೋಡಿ, ಎರಡೆಳೆ ತರಿಸಿದ್ದಲ್ಲ, ಅದು ತುಂಬ ಒಂದು ಎರಡು ಹೆಚ್ಚು ಕಡಿಮೆ ಅದು ಸ್ವಲ್ಪ ಕಟ್ಟಾಗಿರೋ ಕೂಡ ಸರಿ ಮಾಡ್ಕೊಂಡು ಎರಡು ತಿಂಗಳು ಒಂದು ಒಂದು ತಿಂಗಳ ಮೇಲೆ ಯೂಸ್ ಮಾಡಿದೆ. ನಿಜವಾಗ್ಲೂ ಅದೊಂದು ಸ್ವಲ್ಪನೂ ಅದು ಆ ಥರ ಆಗಲೇ ಇಲ್ಲ. ಅದು ಪ್ಯೂರ್ ಪಂಚಲೋಹದ್ದೇ, ಸ್ವಲ್ಪ ಅದು ಕಾಸ್ಟ್ಲಿ ಇತ್ತು, ಅಂದರೆ ಅದು ಮೂರುವರೆ ಸಾವಿರನೋ ಏನೋ ಇತ್ತು ಅದು, ಅಷ್ಟಕ್ಕೇ ಚೆನ್ನಾಗಿತ್ತು. ಆದರೆ ಕಟ್ಟಾಗಿತ್ತು ಅದು. ಅದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರು ರಿಪ್ಲೈ ಮಾಡಲಿಲ್ಲ ಅಂತ ಸರಿ ಬಿಡು ಅಂತ ಹೇಳ್ಬಿಟ್ಟು ಅದನ್ನ ಹಾಕ್ಬಿಟ್ಟು ಇದು ಒಂದೆಳೆದೇ ಇರಲಿ ಬಿಡಪ್ಪ ಅಂತ ತರಿಸ್ಕೊಂಡು ಇದು ಕರೆಕ್ಟಾಗಿ ಒಂದು ತಿಂಗಳು ಕೂಡ ಬರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ನಮ್ಮಂಥ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ನೀವುಗಳೆಲ್ಲ ಕೇರ್ಫುಲ್ ಆಗಿರಿ. ನೀವು ಆನ್ಲೈನಲ್ಲಿ ತಗೊಂಡು ಬರ್ತೀವಿ ಅನ್ನೋರು ಯಾವುದೇ ಒಂದು ವಸ್ತು ಆಗಲಿ, ದೊಡ್ಡದು ಚಿಕ್ಕದು ಇನ್ನೊಂದು ಮತ್ತೊಂದು ಅಂತಲ್ಲ. ಇವಾಗ ಎಲ್ಲ ಒಂದು ನೋಡಿದೆ ಆನ್ಲೈನಲ್ಲಿ ಮೊಬೈಲ್ ಪರ್ಚೇಸ್ ಮಾಡಿ ಒಳಗಡೆ ಸೋಪ್ ಇತ್ತಂತೆ, ಸೀರೆ, ಗೋಲ್ಡು, ಕಿವಿ ಓಲೆ ಮತ್ತೊಂದು ಅದೇ ಎಲ್ಲ ಮೊಬೈಲು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ರೂಪಾಯಿನ ಕೊಟ್ಟು ತರಿಸಿ ಪಾಪ ಅವರು ಅವ್ರ ಕೈಯಲ್ಲೇ ಬಿಚ್ಚಿದ್ದಾರೆ. ಒಳಗಡೆ ಏನೋ ಪಾತ್ರೆ ತೊಳೆಯೋ ಸೋಪು, ಪಾತ್ರೆ ಉಜ್ಜೋ ಸ್ಕ್ರಬ್ಬರು ಇದಿತ್ತಂತೆ. ಹಿಂಗಾಗ್ಬಿಟ್ರೆ ಹೆಂಗೆ ಹೇಳಿ? ಅಯ್ಯಪ್ಪ, ನಿಜವಾಗ್ಲೂ ಒಂಥರ ನನಗೆ ಅದೆಲ್ಲ ನೋಡ್ಬಿಟ್ಟು ಈ ಥರ ಎಲ್ಲ ನಡೆಯುತ್ತಾ ಆನ್ಲೈನ್ಗಳಲ್ಲಿ? ಯಪ್ಪ, ತರಿಸ್ಕೊಳ್ಳೋರು ಯಾರೇ ಇದ್ದರೂ ಹುಷಾರಾಗಿರಿ. ಯಾಕೆ ನಿಮ್ಮ ದುಡ್ಡು ನಿಮ್ಮ ಕಷ್ಟಪಟ್ಟು ನೀವು ತಗೊಂಡು ಬಂದಿರ್ತೀರ, ಆದರೆ ಹಿಂಗೆಲ್ಲ ಆಗೋಯ್ತು ಅಂತಂದರೆ ಏನು ಮಾಡೋದು ಹೇಳಿ? ಹಾಗಾಗಿ ನೀವು ಯಾವುದೇ ಪರ್ಚೇಸ್ ಮಾಡಬೇಕಾಗಲಿ ಆದಷ್ಟು ಸ್ವಲ್ಪ ಜೋಪಾನವಾಗಿ ನಿಮ್ಮ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡನ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ನನಗೂ ಅದು ನೋಡಿ ನನಗೂ ಶಾಕ್ ಅನಿಸ್ಬಿಡ್ತು, ಈ ಥರ ಎಲ್ಲ ನಡೆಯುತ್ತಾ ಅಂತ ಹೇಳ್ಬಿಟ್ಟು. ಓಕೆ ಬಾಯ್, ನನ್ನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.